ಆಯ್ತಾ? ಈಗ ನಾವು ಬೋಳಸಿಂದ ಅಥವಾ ಅಲ್ಲಿರೋ ಅಲ್ಲೂ
ಗೋ ಗೋ ಕಮ್. ಹಂಗ ಹೋಗುದಲ್ಲ, ಒಳಗಿಂದ ನೋಡು. ಎಲ್ಲ ಖಾಲಿ ಉಂಟು, ಜನರೇ ಇಲ್ಲ. Hi guys, welcome back to my channel. ಇವತ್ತಿನ ವಿಡಿಯೋವನ್ನ ಶುರು ಮಾಡಿದ್ದೀನಿ. ಇವತ್ತು ನಾವು ಗಾಂಧಿ ಪಾರ್ಕಿಗೆ ಹೋಗ್ತಾ ಇದ್ದೀವಿ, ಸಂಡೇ. ಹಾಗೆ ಪ್ರಾಗ್ಯಂಗೆ ಮೊನ್ನೆ ಎಕ್ಸಾಮ್ ಇತ್ತಲ್ಲ, ಹಾಗಾಗಿ ಓದಿ ಓದಿ ತಲೆ ತಲೆ ಏನಾಗಿದೆ ಅಪ್ಪು?
ಫ್ರೆಶ್.
ಹಾ, ಫ್ರೆಶ್ ಆಗ್ಬೇಕಂತೆ, ಮಂಡೆ ಎಲ್ಲ ಹಾಳಾಗಿದೆ ಅಂತೆ. ಅದಕ್ಕೆ ಈಗ ಮಂಡೆ ಸರಿ ಮಾಡ್ಕೊಳಸ್ಕೋಸ್ಕರ ಗಾಂಧಿ ಪಾರ್ಕಿಗೆ ಹೋಗ್ತಾ ಇದ್ದೀವಿ. ಅದಕ್ಕೆ ಬಟ್ಟೆ ಐರನ್ ಮಾಡಿಕೊಟ್ಟೆ, ಹಾಕೊಂಡಿದ್ದಾಳೆ. ಸ್ನಾನ ಮಾಡಿಸ್ಲಿಲ್ಲ ಅವಳಿಗೆ, ಹೇಗೂ ಪಾರ್ಕಲ್ಲಿ ಆಟ ಆಡಿ ಬಂದು ಮೈಕೆ ಎಲ್ಲ ಮಣ್ಣಾಗ್ತದೆ, ಹಾಗೆ ಬಂದ್ಮೇಲೆ ಸ್ನಾನ ಮಾಡಿಸು ಅಂತ ಹೇಳಿ. ಒಂದು ಬೆಳ ಇದು ಬಿಸಿಲೆಲ್ಲ ಸ್ವಲ್ಪ ಕಮ್ಮಿ ಆದ್ಮೇಲೆ ಹೋಗುವಂತ, ತುಂಬಾ ಬಿಸಿಲಿದೆ ಹೊರಗಡೆ. ಆ ಗಾಳಿ ಅಂತೂ ಸ್ವಲ್ಪ ಕಮ್ಮಿ ಆಗಿದೆ, ಚಳಿ ಗಾಳಿ. ಇಲ್ಲಿ ಚಳಿ ಇದೆಯಾ ಇಲ್ಲೋ ಗೊತ್ತಾಗೋದಿಲ್ಲ, ಎಷ್ಟೇ ಚಳಿ ಇರ್ಲಿ ನೈಟ್, ಆದ್ರೆ ಆ ಬಿಸಿಲಂತೂ ಇದ್ದೇ ಇರ್ತದೆ. ಹಾಗೆ ಈಗ ನಂದೊಂದು ಬಟ್ಟೆ ಐರನ್ ಮಾಡಿ ರೆಡಿ ಆಗ್ಬೇಕು. ನಂದು ಸ್ನಾನ ಎಲ್ಲ ಆಯ್ತು, ಬೆಳಗ್ಗೆನೆ ಊಟ ಆಯ್ತು. ಇವತ್ತು ನಮ್ಮ ಮನೆಯಲ್ಲಿ ಎಟ್ಟಿ ಸಾಂಬಾರು ಮತ್ತೆ ಅನ್ನ ಮೊಟ್ಟೆ ಊಟ ಆಯ್ತು. ಈಗ ಇನ್ನು ರೆಡಿಯಾಗಿ ಹೊರಡುದು. ಹಾಗೆ ಇವತ್ತಿನ ವಿಡಿಯೋನ ಶುರು ಮಾಡಿದ್ದೀನಿ, ನೋಡುವ ನಾನು ಎಲ್ಲೆಲ್ಲಿ ಹೋಗ್ತೀನಿ ಏನು ಎಲ್ಲವನ್ನ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಒಂದು ಫೇಸ್ ವಾಶ್ ಮಾಡುವ. ಇದು ನಾನು ಯೂಸ್ ಮಾಡುವಂತಹ ಇದು ಫೇಸ್ ವಾಶು ಫೋಕ್ಸ್ ಟೇಲ್ ಅವರದ್ದು. ದಿವಸಕ್ಕೆ ಒಂದೇ ಸಲ ನಾನು ಯೂಸ್ ಮಾಡೋದು. ಮತ್ತೆ ಅಂತಂದ್ರೆ ನಾನು ಇಲ್ಲಿ ಕಡಲೆ ಹಿಟ್ಟಿದ್ದು ಪುಡಿ ಮಾಡಿ ಇಟ್ಟಿದ್ದೀನಿ, ಕಾಣಿಸಲ್ಲ ನಿಮ್ಗೆ, ಬೆಳಕು ಫ್ಲಾಶ್ ಹೊಡಿತಾ ಇದೆ, ಇದ್ರಲ್ಲಿ ಮಾಡಿ ಇಟ್ಟಿರ್ತೀನಿ. ದಿವಸಕ್ಕೆ ಟೂ ಟೈಮ್ಸ್ ಇದರಲ್ಲಿ ವಾಶ್ ಮಾಡ್ತೀನಿ, ಒನ್ ಟೈಮ್ ಮಾತ್ರ ಇದರಲ್ಲಿ ಫೇಸ್ ವಾಶ್ ಮಾಡ್ತೀನಿ. ಅದು ಯಾಕಂದ್ರೆ ಸ್ಕ್ರಬ್ಬರ್ ಅಲ್ವಾ, ಜಾಸ್ತಿ ಮುಖಕ್ಕೆ ಹಾಕೋದು ಬೇಡ ಅಂತೇಳಿ.
ಆಮೇಲೆ ಮುಖವನ್ನು ಚೆನ್ನಾಗಿದೆ ಇದು, ನನ್ನ ಸ್ಕಿನ್ನಿಗೆ ಸೂಟ್ ಆಗಿದೆ. ನೋಡ್ತಾ ಇದ್ದು ತುಂಬಾ ಚೆನ್ನಾಗಿದೆ ಇದು. ಹಾಗೆ ಆದ್ಮೇಲೆ ಇವಾಗ ನೋಡ್ತಾ ಇರ್ಬೋದು, ಇದು ಲ್ಯಾಕ್ಮಿ ಅವರದ್ದು skin protect collection peach milk two percent pro ceramide ಮತ್ತೆ ಕ್ರೀಮ್ ಮಾಯಶ್ಚರೈಸರ್ ಇದು ಫಾರ್ ಸ್ಕಿನ್ ಬ್ಯಾರಿಯರ್, ಹೊಸತಾಗಿ ಲಾಂಚ್ ಮಾಡಿರೋದು. ಇದು ಮೊನ್ನೆ ನನ್ನ ತಮ್ಮನ ಹೆಂಡತಿ ಹಚ್ಚುತ್ತಾ ಇದ್ಲು, ನಾನು ಒಂದು ನಾಲ್ಕೈದು ದಿವಸ ಹಚ್ಚಿದೆ, ನೋಡಿದೆ ನನ್ನ ಸ್ಕಿನ್ನಿಗೆ ಆಗುತ್ತಾ ಅಂತ. ಸೂಟ್ ಆಗುತ್ತೆ, ಬಟ್ ಚೆನ್ನಾಗಿದೆ. ಅದಕ್ಕೇನೆ ನಾನು ಇದನ್ನ ತರಿಸ್ಕೊಂಡೆ. ಇವಾಗ ಇದನ್ನೇ ಅಪ್ಲೈ ಮಾಡ್ತಾ ಇದ್ದೀನಿ. ಹೋಗು ನೋಡ್ತಾ ನೋಡಿ, ಈ ತರ ಇದೆ ಟೆಸ್ಟರ್. ಮೊದಲು ನಾನು ಮಾಡ್ತಾ ಇದು ಮೊದ್ಲು ಹಾಕ್ತಾ ಇದ್ದಿದ್ದು ನಾನು ಇದು ಯಾವ್ದು ಮಗ ಮೊದ್ಲು ಹಾಕ್ತಿದ್ದು ಪಾಂಡ್ಸ್ ಲೈಟ್ ಜೆಲ್, ಅದು ಅದಕ್ಕಿಂತ ಇದು ತುಂಬಾ ಚೆನ್ನಾಗಿದೆ. ಸೊ ಹಾಗಾಗಿ ನಾನು ಇದನ್ನ ತರಿಸ್ಕೊಂಡು ಹಚ್ಚುತ್ತಾ ಇದ್ದೀನಿ. ಒಂದು ಕಡೆ ಪ್ರಾಗ್ಯ ಟಿವಿ ನೋಡ್ತಾ ಇದ್ದಾಳೆ, ಹಾಗಾಗಿ ಫುಲ್ ವಾಯ್ಸ್. ಪ್ರಾಗ್ಯ ಸೌಂಡ್ ಸ್ವಲ್ಪ ಕಮ್ಮಿ ಇಡ, ಇಡೀ ಊರಿಗೆಲ್ಲ ಕೆಳಗಿಟ್ಕೊಂತಾಳೆ. ಇದ್ರ ಮೇಲೆ ಒಂದ್ ನಾನು ಕ್ರೀಮ್ ಏನಾದ್ರು ಅಪ್ಲೈ ಮಾಡ್ಕೊಂಡು ಹೋಗ್ತೀನಿ, ಇಲ್ಲಾಂದ್ರೆ ಹೀಗೆ ಇಷ್ಟ ಆದ್ರೂ ಸಾಕಾಗ್ತದೆ. ಲೈಟೆಲ್ಲ ಆಫ್ ಮಾಡಿ ಬರೀ ಸನ್ಲೈಟ್ ತೋರಿಸ್ತಾ ಇದ್ದೀನಿ ನೋಡಿ, ತುಂಬಾ ಚೆನ್ನಾಗಿದೆ ಇದು. ಇದು ನಾರ್ಮಲ್ ಸ್ಕಿನ್ ಅವರು ಅಥವಾ ಡ್ರೈ ಸ್ಕಿನ್ ಅವರೆಲ್ಲ ಯೂಸ್ ಮಾಡ್ಬೋದು. ನೋಡಿ ಹೀಗೆ ಕಾಣ್ತದೆ. ಈಗ ಪಟ್ ಅಂತ ಡ್ರೆಸ್ ಚೇಂಜ್ ಮಾಡಿ ಬರ್ತೀನಿ. ಇವಾಗ ಹೊರಟಿದ್ದೀವಿ ರೆಡಿಯಾಗಿ. ಟೈಮ್ ಬಂದು ತ್ರೀ ಫೋರ್ಟಿ ಫೈವ್ ಆಯಿತು. ಪ್ರಾಗ್ಯ ನೋಡಿ ಆವಾಗಲೇ ಒಂದು ಗಂಟೆ ಮುಂಚೆ ರೆಡಿಯಾಗಿ ಕುಣಿತಾ ಇದ್ದಾಳೆ.
ಪೂರ್ತಿ ತೆಗ್ದಾರಲ್ಲ,
ಮನೇಲಿ ಇದ್ದಿದ್ದು ರೆಂಟ್ ತಗೊಂಡಿದ್ದ.
ಆಯ್ತಲ್ಲ ಈ ಕಡೆ ಬರ್ದೆ. ಹಾಗಾಗಿ ಅದು ರೆಂಟೆಡ್ ಹೌಸ್ ಇತ್ತು, ದೊಡ್ಡದು ಫ್ಲ್ಯಾಟ್, ಅದು ಹಾಳಾತು, ಹೊಡೆದಿದ್ದಾರಂತೆ. ನನಗೆ ಗೊತ್ತಿಲ್ಲ, ನಾನು ಇವತ್ತೇ ನೋಡಿದ್ದು.
ನಾನ ನಾ ಮೊನ್ನೆ
ಈ ರೋಡಲ್ಲಿ ಬರೀ ಸುಮಾರು ದಿವಸ ಆಯ್ತು. ಆಗ ನಮ್ಮ ಇವಾಗ ಬಸ್ ಇಳಿದು ನಡ್ಕೊಂಡು ಹೋಗ್ತಾ ಇದ್ದೀವಿ. ಲೇಡಿಲ್ ತನಕ ಬಸ್ಸಲ್ಲಿ ಬಂದ್ವಿ, ಅಲ್ಲಿಂದ ಸೀದಾ ಇವಾಗ ಡ್ಯಾನ್ಸ್ ಮಾಡೋದು.
ಇಲ್ಲ, ಆರಾಮ ಸೈಕಲ್.
ಇವತ್ತು ಈಗ ಎಷ್ಟು ಫೋರ್ ಓ ಕ್ಲಾಕ್, ಸಿಕ್ಸ್ ಓ ಕ್ಲಾಕಿಗೆ ಕರೆಕ್ಟಾಗಿ ಫೈವ್ ತರ್ಟಿಗೆಲ್ಲ ಬಿಟ್ಬಿಡ್ಬೇಕು. Six o'clock five thirty ಒಳಗೆ, ಯಾಕಂದರೆ ಮತ್ತೆ ಕತ್ಲೆ ಬೇಗ ಆಗುತ್ತೆ. ರಿಲಯನ್ಸಿಗೆ ಬೇರೆ ಹೋಗಿ ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ತೊಗೊಂಡು ಹೋಗ್ಬೇಕು, ಅದಕ್ಕೆ ಹೇಳಿದ್ದು. ಆಯಿತಾ, ಗೊತ್ತಾಯ್ತಲ್ಲ? ಫುಲ್ ಇರ್ತದೆ ಪಾರ್ಕ್, ಯಾಕಂದರೆ ಇವತ್ತು ಸಂಡೇ, that's why ಇವತ್ತು ಫುಲ್ ಇರುತ್ತೆ ಪಾರ್ಕಲ್ಲಿ. ಆಟ ಆಡೋಕ್ಕೆ ಜಾಗ ಎಲ್ಲ ಖಾಲಿ ಉಂಟು, ಜನರೇ ಇಲ್ಲ. ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ, ಜನ ಕಮ್ಮಿ ಇದ್ದಾರೆ ಇವತ್ತು ಪಾರ್ಕ್. ಹಾ ಹತ್ತಿ ಹತ್ತಿ ಅಪ್ಪು ಬನ್ನಿ. ಯಾಕೆ ಚಪ್ಪಲಿ ತೆಗಿಬೇಕು? ಬಾ ಬಾ. ಹಾ ಹಂಗ ಹೋಗುದಲ್ಲ, ಹೋಗ ಒಳಗಿಂದ ಮೇಲಿಂದ ಬೇಡವಾ? ಹ್ಮ್ ಹಾ ಮೆಲ್ಲ. ಹಾ ಹಾ ಓ ನೈಸ್ ಜಂಪ್. ಏ ಹಂಗ್ ಬಟ್ಟೆ ಎಲ್ಲ ಒದ್ದೆ ಮಾಡ್ಕೋಬೇಡ, ಹಂಗ್ ನಡಿಬೇಡ.
ಅಪ್ಪು ಅಪ್ಪು ಹಂಗೆ ನೋಡು.
ಬೇಕು.
ಇಲ್ಲ, ಇವಾಗ ಎಷ್ಟು ಜನ ಆದ್ರು ನೋಡಿ. ಅಪ್ಪು ಬಾ ಹೋಗೋಣ ಆಚೆ ಕಮ್.
ಇದೊಂದು ಪಾರ್ಕಿನ ಈ ಕಡೆ ಮೂಲೆಯಲ್ಲಿ ಇದೆ ಆಯಿತಾ. ನಾವು ಎಷ್ಟೋ ಸಲ ಪಾರ್ಕಿಗೆ ಬಂದ್ರೂ ಇದನ್ನು ನಾವು ನೋಡಲೇ ಇಲ್ಲ. ಈ ಸಲ ಏನೋ ನಮ್ಮ ಕಣ್ಣಿಗೆ ಬಿತ್ತು. ಪ್ರಾಗ್ಯಂಗಂತೂ ಫುಲ್ಲು ಖುಷಿ. ಆದರೆ ಅವಳಿಗೆ ಮರ ಹತ್ತಿ ಹೋಗಬೇಕಾಗಿತ್ತು. ಅದು ಹೋಗೋದು ಸ್ವಲ್ಪ ಭಯ ಇತ್ತು, ಅಭ್ಯಾಸ ಇಲ್ಲಲ್ಲ. ಹಾಗೆ ಅಲ್ಲಿ ಒಬ್ಬರು ಜೆಂಟ್ಸ್ ಇದ್ದರು, ಅವರು ಮೇಲ್ಗಡೆ ಹತ್ತಿಸಿ ಬಿಟ್ಟರು ಅವಳನ್ನು. ಹಾಗಾಗಿ ಹೋಗ್ತಾ ಇದ್ದಾಳೆ. ಅವಳಿಗೂ ಒಂದು ಖುಷಿ, ನಾನು ಇದರಲ್ಲೆಲ್ಲ ಹೋಗ್ತಾ ಇದ್ದೀನಿ. ಮಕ್ಕಳಿಗೂ ಸ್ವಲ್ಪ ಹೆದರಿಕೆ ಎಲ್ಲ ಕಮ್ಮಿ ಆಗ್ತದೆ. ಹಾಗೆ ಮುಂದೆ ಬಂದು ನಾವು ಕಬ್ಬಿನ ಜ್ಯೂಸನ್ನು ಕುಡಿಲಿಕ್ಕೆ ಬಂದ್ವಿ. ಬಟ್ ಲೇಡಿಲ್ ಹತ್ರನೇ ಇದು ಇರೋದು. ನನಗೆ ಕಬ್ಬಿನ ಜ್ಯೂಸ್ ಚೆನ್ನಾಗಿತ್ತು, ವರ್ತ್ ಅಂತ ಅನ್ನಿಸ್ತು. ತುಂಬ ನೀರೆಲ್ಲ ಆ್ಯಡ್ ಮಾಡಲಿಲ್ಲ ಅವರು.
ಆಯ್ತಾ?
ಹ್ಮ್
ಈಗ ನಾವು ಬೋಳಸಿಂದ ತಗೊಂಡಿರೋ ಒಂದು ಖರ್ಜೂರ.
ಹ್ಮ್
ನಾವು ಬೋಳಸಿಂದ ತಗೊಂಡು ನೆಕ್ಸ್ಟಿಗೆ ಈಗ ನೆಕ್ಸ್ಟಿಗೆ ಹೋಗೋಣ.
ಹ್ಮ್ ಹ್ಮ್
ನೆಕ್ಸ್ಟು ಡಿ ಮಾರ್ಟ್ ಬನ್ನಿ.
ಇವಾಗ ಚರ್ಮುರಿ ತಿನ್ನೋಣ ಅಂತ ಬಂದೆ. ಇಲ್ಲಿ ಎಗ್ಗಲ್ಲಿ ತುಂಬ ವೆರೈಟೀಸ್ ಇದೆ. ನಾವು ಎಗ್ಗಲ್ಲಿ ಬೇರೆ ವೆರೈಟೀಸ್ ಯಾವುದು ಟ್ರೈ ಮಾಡಲ್ಲ. ಓನ್ಲಿ ನಾವು ಚರ್ಮುರಿ ಮತ್ತು ಜ್ಯೂಸ್ ಕುಡಿಯೋಕ್ಕೋಸ್ಕರನೇ ಇಲ್ಲಿಗೆ ಬರೋದು.
ಪಾರ್ಕಿಗೆ ಹೋಗಿ ಆಮೇಲೆ ರಿಲಯನ್ಸಿಗೆ ಹೋಗಿ ಮತ್ತೆ ನಮ್ದೊಂದು ಫೇವ್ರೆಟ್ ಚುರುಮುರಿ ಸೆಂಟರ್ ಇದೆ, ಅಲ್ಲಿ ಹೋಗಿ ಎಗ್ ಚುರುಮುರಿ ತಗೊಳ್ಳು ಅಂತ ಹೇಳಿದ್ರೆ ಪ್ರಾಗ್ಯ ವೆಜ್ ಚುರುಮುರಿ ತಗೊಂಡ್ಲು. ಹಾಗೆ ಅದೆಲ್ಲ ತಿನ್ಕೊಂಡು ಇವಾಗ ಮನೆಗೆ ಬಂದ್ವಿ. ಆ, ಮತ್ತೆ ಎಂತ ಹೇಳಿದ್ರೆ ರಿಲಯನ್ಸ್ ಅಲ್ಲಿ ಸುಮಾರು ಹೊತ್ತಾಯ್ತು. ಅಲ್ಲಿ ಬಿಲ್ಲಿಂಗ್ ಕೌಂಟರ್ ಹತ್ರ ಸ್ಯಾಟರ್ಡೆ ಸಂಡೇ ಅಂತೂ ಹೋಗ್ಲೇಬಾರ್ದು, ತುಂಬಾ ರಶ್ ಇರುತ್ತೆ. ಮಾರ್ನಿಂಗ್ ಎಲ್ಲ ಹೋದ್ರೆ ಇಷ್ಟು ರಶ್ ಇರಲ್ಲ, ಇವಾಗಂತೂ ಫುಲ್ಲು ರಶ್ ಇತ್ತು. ನಾನೆಂತ ತರ್ಲಿಲ್ಲ ಜಾಸ್ತಿ. ಇದೆಂತ ಉದ್ದಿನ ಬೇಳೆ, ಆಮೇಲೆ ಇದು ಇದು ಪಾಲಕ್ ಸೊಪ್ಪು, ಟೊಮೆಟೊ. ಟೊಮೆಟೊ ಕೆಜಿ ಜಾಸ್ತಿ ಉಂಟು, ಎಷ್ಟಿದೆ, ಅರ್ಧ ಕೆಜಿಗಿಂತ ಕಮ್ಮಿ ಇದೆ, ಟ್ವೆಂಟಿ ಒನ್ ರುಪೀಸ್. ಆಮೇಲೆ ಹಾಲು, ಆಮೇಲೆ ಇದು ಮಿಕ್ಸ್ ಮೊಳಕೆ ಕಟ್ಟಿದ ಕಾಳು, ಆಮೇಲೆ ಗೆಣಸು, ಆಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಇದು ರೈಸ್, ಆಮೇಲೆ ಒಂದು ಸೌತೆಕಾಯಿ. ಇದಕ್ಕೆ ಎಷ್ಟು? ಫೋರ್ ರುಪೀಸ್ ಅಷ್ಟೇ, ಮತ್ತೆಂತ ತರಲಿಲ್ಲ, ಇಷ್ಟೇ ತಗೊಂಡು ಬಂದಿದ್ದು. ಈಗ ಪ್ರಾಗ್ಯಂಗೆ ಬಂದು ಸ್ನಾನ ಮಾಡಿಸ್ಬೇಕು, ಹಾಗೆ ಊಟ ಮಾಡಿ ಇನ್ನು ಮಲಗುದು. ನಾವು ಎಲ್ಲಿ ಲೇಡಿ ಇಲ್ಲಿಂದ ಬೋಳಾಸಿಗೆ ಬಂದ್ವಿ. ಬೋಳಾಸಲ್ಲಿ ನಾನು ಇದು ತಗೊಂಡೆ ಅಂತ ಹೇಳಿದ್ರೆ ಡೇಟ್ಸ್. ಅಂದ್ರೆ ಲಾಸ್ಟ್ ಟೈಮ್ ನಾನು ರಿಲಯನ್ಸ್ ಅಲ್ಲೇ ತಗೊಂಡಿದ್ದೆ, ಅದು ಅಷ್ಟು ಚೆನ್ನಾಗಿರ್ಲಿಲ್ಲ, ನಂಗೆ ಏನೋ ಸ್ಯಾಟಿಸ್ಫೈಡ್ ಆಗ್ಲಿಲ್ಲ, ತಿನ್ನುವಾಗ ಒಂಥರ ಆಗ್ತಿತ್ತು. ಅದಕ್ಕೆ ನಾನು ಈ ಸಲ ಬೋಳಾಸಲ್ಲೇ ತಗೊಂಡ್ ಬಂದೆ. ಒಂದ್ಸಲ ನೋಡ್ದಾಗಾಯ್ತು ಏನೇನುಂಟು ಯಾವ್ಯಾವ ಪ್ರೈಸ್ ಅಲ್ಲಿ ಅಂತ ನೋಡ್ಕೊಂಡು ತಕೊಂಡು ಬಂದ್ವಿ. ಮತ್ತೆ ಅದಾದ್ಮೇಲೆ ಅಲ್ಲಿಂದ ಮುಂದೆ ಬಂದು ನಡ್ಕೊಂಡೇ ಬಂದ್ವಿ. ಫುಲ್ಲು ಸುಸ್ತಾಗಿದೆ, ಪ್ರಾಗ್ಯಂಗ್ ಕೂಡ ಸುಸ್ತಾಯ್ತು ಈಗ. ಹಾಗೆ ನಾಳೆ ಪ್ರಾಗ್ಯಂಗೆ ಡೆಂಟಲ್ ಅಪಾಯಿಂಟ್ಮೆಂಟ್ ಕೂಡ ಉಂಟು. ಅಂದ್ರೆ ನಾನು ಮಾರ್ನಿಂಗ್ ಅವಳನ್ನ ಸ್ಕೂಲಿಗೆ ಕಳಿಸ್ತೀನಿ, ಆಫ್ಟರ್ನೂನಿಗೆ ಒನ್ ತರ್ಟಿಗೆ ಅಪಾಯಿಂಟ್ಮೆಂಟ್ ಇರೋದು. ಅಷ್ಟರೊಳಗೆ ನಾವು ಅಲ್ಲಿ ಹೋಗಿ ರೀಚ್ ಆಗಬೇಕು. ಹಾಗೆ ಇವತ್ತಿನ ವಿಡಿಯೋವನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿರ್ಬೋದು ಅನ್ಕೊಂತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇವತ್ತಿನ ನನ್ನ ಏನು ರೊಟೀನ್ ಇದೆ ಶೇರ್ ಮಾಡಿದ್ದೀನಿ. ಅಂದ್ರೆ ಮನೆಯಲ್ಲೇ ಇರುವಾಗ ನಿಮ್ಗೆ ರೊಟೀನ್ ತೋರಿಸೋದಕ್ಕೂ ಹೊರಗಡೆ ಸ್ವಲ್ಪ ಚೇಂಜಸ್ ಇರ್ತದೆ, ಅದಕ್ಕೋಸ್ಕರ ವಿಡಿಯೋಸ್ ಮಾಡಿದ್ದೀನಿ. ಆ ಹೀಗೆ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡೆ. ಮತ್ತೆ ನನಗೆ ಇವತ್ತು ರಿಲಯನ್ಸ್ ಅಲ್ಲಿ ಏನೋ ಮುದ್ದು ಮನಸ್ಸ, ಏನೋ ಮುದ್ದು ಸಂಸಾರನ ಏನೋ ಒಂದು ಇದೆ, ಅವ್ರ ಗಂಡ ಹೆಂಡತಿ ಮಕ್ಳೆಲ್ಲ ವಿಡಿಯೋ ಮಾಡ್ತಾರಲ್ಲ, ಸ್ವಲ್ಪ ಆ ಇದು ರೀಲ್ಸ್ ಎಲ್ಲ ಜಾಸ್ತಿ ಮಾಡ್ತಾರೆ. ಅವ್ರು ಸಿಕ್ಕಿದ್ರು, ಮಾತಾಡ್ಸೋಣ ಮಾತಾಡ್ಸೋಣ ಅನ್ಕೊಂಡೆ ಆಯ್ತಾ. ನಾನು ವಿಡಿಯೋಸ್ ಎಲ್ಲ ನೋಡಿದ್ದೀನಿ ಅವ್ರದ್ದು, ಆದ್ರೆ ಏನೋ ಬಾಯೇ ಬರ್ಲಿಲ್ಲ ಮಾತಾಡ್ಸಕ್ಕೆ. ಆ ಎರಡೆರಡು ಸಲ ಅವ್ರು ಎದ್ರೆದ್ರೆ ಬಂದ್ರು. ಆಮೇಲೆ ಅವ್ರ ಕಾರ್ ಹಿಂದ್ಗಡೆ ಯೂಟ್ಯೂಬ್ದು ಲೋಗೋ ಹಾಕಿ ಅವರ ಚಾನಲ್ ನೇಮ್ ಬರೀ ಮುದ್ದು ಸಂಸಾರನೇ ಏನೋ ಇದೆ, ಆ ಅವ್ರು ಸಿಕ್ಕಿದ್ರು. ಮಾತಾಡ್ಸ್ಲಿಕ್ಕೆ ನಂಗೆ ಒಂಥರ ಆಯ್ತು, ಒಂಥರ ನಾಚಿಕೆ ಆದಾಗ ಆಯ್ತು. ಆ ಹಾಗೆ ಮಾತಾಡ್ಸ್ಲಿಲ್ಲ ನಾನು, ನೋಡಿದೆ ಅಷ್ಟೇ. ನೋಡಿದ ತಕ್ಷಣ ಎಲ್ಲೋ ನೋಡಿದ್ದೀನಲ್ಲ ಇವ್ರನ್ನ ಅನ್ನಿಸ್ತು. ಸುಮಾರು ಹೊತ್ತಿದ್ರು ರಿಲಯನ್ಸ್ ಅಲ್ಲಿ, ನಾವು ಶಾಪಿಂಗ್ ಮಾಡ್ತಾ ಇದ್ವಿ, ಅವರು ಶಾಪ್ ಮಾಡ್ತಾ ಇದ್ರು. ಸೊ ನಮ್ಮ ಎದುರುಗಡೆನೆ ಬಿಲ್ಲಿಂಗ್ ಮಾಡಕ್ ಬಂದ್ರು. ಹಾಗೆ ಲಾಸ್ಟ್ ಬರುವಾಗ ಅವ್ರ ಕಾರಲ್ಲಿ ಇದ್ರು, ಹೋಗ್ಬಿಟ್ಟು ಮಾತಾಡ್ಸೋಣ ಅನ್ಕಂಡೆ. ಹ್ಮ್ ಆದ್ರೂ ಅವ್ರ ಅವಾಗ ಅಷ್ಟೊತ್ತಿಗೆ ಹೊರಟಾಗಿತ್ತು. ಮತ್ತೆ ನಾನು ಸುಮ್ನಾಗ್ಬಿಟ್ಟೆ, ಒಂಥರ ಆಯ್ತು ಮಾತಾಡ್ಸಕ್ಕೆ. ಹಾಗೆ ನಮ್ಮನ್ನು ಯಾರಾದ್ರೂ ನೋಡಿದಾಗ ಅವರಿಗೂ ಅನಿಸ್ತದ ಅಂತ, ಅಂದ್ರೆ ಪರಿಚಯ ಇರ್ಬೋದು, ಮಾತಾಡ್ಸ್ಲಿಕ್ಕೆ ಇವ್ರ ಅಂತ ಅನ್ಕೊಂತಾರೋ ಹಾಗೆ ಹೇಗೆ ಅಂತ. ನಂಗೂ ಸಹ ಸೇಮ್ ಅದೇ ಸಿಚುವೇಶನ್ ಆಯ್ತು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ರಾಗ್ಯಾ ಬಾಯ್ಲೆ.
ಪ್ರಾಗ್ಯನಿಗೆ ಇದು ಎಂತದು ಕ್ರೀಮ್ ಬಂದ್ ತಗೊಬಂದಿದ್ಲು, ಕಿಂಡರ್ ಜಾಯ್ ತಗೊಂಡ್ಲು ಆಯ್ತಾ. ಫಸ್ಟ್ ಟ್ವೆಂಟಿ ಫೈವ್ ರುಪೀಸ್ ತಗೊಂಡ್ಲು, ಆಮೇಲೆ forty five rupees Kinder Joy ತಗೊಬಂದ್ಲು. ಅದೆಲ್ಲ ಸುಮ್ನೆ ವೇಸ್ಟ್, ಒಂದ್ ಚೂರ್ ಚಾಕ್ಲೇಟ್ ಇರೋದು, ಅದಕ್ಕೆಲ್ಲ ವಾಪಸ್ ಮಾಡಿದೆ. ಅದಕ್ಕೆ ಇದನ್ನ ತಗೋಬಾ ಅಂತ ಹೇಳಿದೆ. ಇದಕ್ಕೆ ಎಷ್ಟು ಗೊತ್ತಿಲ್ಲ, ಏಯ್ಟೀನ್ ಎಷ್ಟು ರುಪೀಸ್ ಇತ್ತು. ಎಂತ ತಿಂದ್ಕೂಡ ಹೊಟ್ಟೆ ತುಂಬಿತೆ ಈಗ. ಅದ್ರ ಬದಲು ಎರಡು ಗ್ಲಾಸ್ ಕಬ್ಬಿನ ಜ್ಯೂಸ್ ಕುಡಿಬೋದಾಗಿತ್ತು. ಒಳ್ಳೆ ಇತ್ತು, ಟ್ವೆಂಟಿ ರುಪೀಸ್ ಕೊಟ್ಟಿದ್ದಕ್ಕೂ ಆ ವರ್ತ್ ಅಂತ ಅನಿಸ್ತು. ಆ ಇದು ಜ್ಯೂಸು ಚೆನ್ನಾಗಿತ್ತು, ಅದನ್ನೇ ಎರಡು ಗ್ಲಾಸ್ ಕುಡಿಬೋದಾಗಿತ್ತು. ಅದ್ರಲ್ಲಾದ್ರೂ ಕ್ಯಾಲ್ಸಿಯಂ ಆದ್ರೂ ಸಿಗುತ್ತೆ, ಇದು ತಿಂದ್ರೆ ಏನು ಸಿಗುತ್ತೆ? ಹೇಳಿದ್ದೇ ಕೇಳಲ್ಲ ಈ ಮಕ್ಳು, ಅದು ಬೇಕು ಇದು ಬೇಕು ಬಿಸ್ಕೆಟ್. ನಾನು ಇವಾಗ ಬಿಸ್ಕೆಟ್ ಎಲ್ಲ ಕೊಡ್ಸೋದೇ ಕ್ಯಾನ್ಸಲ್ ಮಾಡಿದೀನಿ. ಮತ್ತೆ ಅಲ್ಲಿ ಎಲ್ಲ ಆಟ ಆಡಿ ಬಂದ್ಲು, ಖುಷಿ ಆಯ್ತು. ಮಕ್ಳನ್ನ ಆದಷ್ಟು ನಾವು ಒಳಗಡೆ ಬಿಟ್ಕೊಳ್ಳೋದಕ್ಕಿಂತ ಹೊರಗಡೆ ಹೋಗಿ ಅವ್ರು ಆಟ ಆಡ್ಬೇಕು. ಅದ್ರಲ್ಲೂ ಎಸ್ಪೆಷಲಿ ಹೆಣ್ಮಕ್ಳು ಆ ತುಂಬಾ ಆಟ ಆಡ್ಬೇಕು. ಆ ಹಾಗಾಗಿ ಆ ಅವ್ರು ಎಷ್ಟು ಆಟ ಆಡ್ತಾರೋ ಅಷ್ಟು ಆಕ್ಟಿವ್ ಆಗಿರ್ತಾರೆ. ಮನೆ ಒಳಗೆ ನಾವು ಟಿವಿ ಮೊಬೈಲ್ ಅಂತ ಅವ್ರನ್ನ ಕೂರಿಸ್ಬಾರ್ದು, ಆ ಚಂದ ಆಟ ಆಡ್ಬೇಕು ಹೊರಗಡೆ. ಇನ್ನು ಅವಳನ್ನ ವೀಕ್ಲಿ ಒನ್ಸ್ ಆದ್ರೂ ಅಥವಾ ಫಿಫ್ಟೀನ್ ಡೇಸ್ ಒಂದ್ಸಲ ಆದ್ರೂ ಕರ್ಕೊಂಡು ಹೋಗುವ ಅಂತ ಇದ್ದೀನಿ. ಆ ನೋಡುವ ಎಂತ ಆಗ್ತದೆ ಅಂತೇಳಿ. ಎಕ್ಸಾಮ್ ಟೈಮ್ ಎಲ್ಲ ಬಂದ್ರೆ ಸ್ವಲ್ಪ ಕಷ್ಟ ಆಗ್ತದೆ, ಆ ಇಲ್ಲಾಂದ್ರೆ ಆಟ ಆಡಕ್ಕೆ ಕರ್ಕೊಂಡೋದ್ರೆ ಅವರಿಗೂ ಒಂದ್ ಸ್ವಲ್ಪ ಚೇಂಜಸ್ ಇದ್ದಾಗ ಆಗ್ತದೆ, ನಮಗೂ ಒಂಚೂರು ಮೈಂಡ್ ಫ್ರೀ ಆಗುತ್ತೆ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.